ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದ ಆಟವ. ನೋಡಿ ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದ ಆಟವ. ಹರಳಯ್ಯ ಮಧುವಯ್ಯನವರಿಗೆ ಎಳೆ ಹೂಟೆ, ಹರಳಯ್ಯ ಮಧುವಯ್ಯನವರಿಗೆ ಎಳೆ ಹೂಟೆ, ದುರುಳ ಬಿಜ್ಜಳನು ಕಟ್ಟಿದನೆಂದರೆ. ಇರಬಾರದಿಲ್ಲೀಗ ಶರಣರಿಗರುಹಿರೆಂದರಸು ಬಸವರಾಜ ಪೇಳ್ದನಂತೆ, ಅರಸು ಬಸವರಾಜ ಪೇಳ್ದನಂತೆ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ನುಡಿಯ ಲಾಲಿಸು ಬೇಗ ಕೆಡುವುದಿ ಕಲ್ಯಾಣ, ನುಡಿಯ ಲಾಲಿಸು ಬೇಗ ಕೆಡುವುದಿ ಕಲ್ಯಾಣ, ಒಡೆಯ ಸಂಗಮನೋಳು ಬೆರೆದನಂತೆ, ಒಡೆಯ ಸಂಗಮನೋಳು ಬೆರೆದನಂತೆ. ತಡ ಮಾಡಬೇಡಿರಿ ಮಡದಿಗೆ ಅರುಹಿರೆಂದೊಡೆಯ ಬಸವರಾಜ ನುಡಿದನಂತೆ. ತಡ ಮಾಡಬೇಡಿರಿ ಮಡದಿಗೆ ಅರುಹಿರೆಂದೊಡೆಯ ಬಸವರಾಜ ನುಡಿದನಂತೆ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದ ಆಟವ. ಅಲ್ಲಿಗೆ ಎನ್ನನು ಬರಲು ಹೇಳಿದರಂತೆ, ಅಲ್ಲಿಗೆ ಎನ್ನನು ಬರಲು ಹೇಳಿದರಂತೆ, ಅಲ್ಲಿರ್ಪ ಲಿಂಗಯ್ಯ ನಿಲ್ಲಿಲ್ಲವೇ, ಅಲ್ಲಿರ್ಪ ಲಿಂಗಯ್ಯ ನಿಲ್ಲಿಲ್ಲವೇ. ಅಲ್ಲಿ ಇಲ್ಲಿ ಎಂಬ ಉದಯ ಸಂದೇಹವಿದು ಬಲ್ಲ ಮಹಾತ್ಮರಿಗಿದು ತರವೇ. ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹವಿದು ಬಲ್ಲ ಮಹಾತ್ಮರಿಗಿದು ತರವೇ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ಅಪ್ಪ ಅಣ್ಣಯ್ಯಗಳು ಕರೆಯಲು ಬಂದಿಹರು, ಅಪ್ಪ ಅಣ್ಣಯ್ಯಗಳು ಕರೆಯಲು ಬಂದಿಹರು, ಕಪ್ಪಡಿ ಸಂಗಮನಾಥ ಕೇಳೋ. ಅಪ್ಪ ಅಣ್ಣಯ್ಯಗಳು ಕರೆಯಲು ಬಂದಿಹರು, ಕಪ್ಪಡಿ ಸಂಗಮನಾಥ ಕೇಳೋ.
ಪುಷ್ಪಕ್ಕೆ ಪರಿಮಳ ಬೆರೆದಂತೆ ಎನ್ನ ನಪ್ಪಿದ ಲಿಂಗವೇ ಮಾತನಾಡೋ. ಪುಷ್ಪಕ್ಕೆ ಪರಿಮಳ ಬೆರೆದಂತೆ ಎನ್ನ ನಪ್ಪಿದ ಲಿಂಗವೇ ಮಾತನಾಡೋ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದ ಆಟವಾ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ನೋಡು ಬಸವಣ್ಣನವರು ಮಾಡಿದಾಟವ.